ನಾಯಕತ್ವ ಗೊಂದಲದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಖರ್ಗೆ ಹೇಳಿಕೆ ವಿಚಾರ ಈಗ ಬೆಂಗಳೂರಿನಲ್ಲಿ ಶಾಸಕ as ponnanna ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಎ ಐ ಸಿ ಸಿ ಅಧ್ಯಕ್ಷರಾಗಿದ್ದಾರೆ, ಗೊಂದಲ ಇರಬಾರ್ದು, ಸ್ಪಷ್ಟತೆ ಇರಬೇಕು ಅಂತ ಹೇಳಿದ್ದಾರೆ. ಖರ್ಗೆ ಅವರ ಮಾತಿಗೆ ನಾವು ತಲೆ ಬಾಗಬೇಕು, ಏನು ಮಾಡ್ತಾರೆ ಅನ್ನೋದು ಅವರ ವಿವೇಚನೆಗೆ ಬಿಟ್ಟಿದ್ದು ಅಂತ ಹೇಳಿ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಶಾಸಕ ponnanna ಹೇಳಿದ್ದಾರೆ.
ಖರ್ಗೆ ಸಾಹೇಬರು ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು. ಅವ್ರೇನು ಹೇಳಿದ್ರು ಕೂಡ ಅದಕ್ಕೆ ಭಾಳ ಹೆಚ್ಚು ಮಹತ್ವ ಇರ್ತದೆ. ಅದರಿಂದ ಅವರು ಈ ಗೊಂದಲ ಮಾಡ್ಕೋಬೇಡಿ, ಯಾವುದೇ ರೀತಿಯಾದಂಥ ಗೊಂದಲ ಇರಬಾರ್ದು ಅಂತ ಹೇಳುವಂಥದ್ದನ್ನು ಹೇಳಿದ್ದಾರೆ. ಸ್ಪಷ್ಟತೆ ಇರಬೇಕು ಅಂತ ಹೇಳುವಂಥದ್ದನ್ನು ಹೇಳಿದ್ದಾರೆ. ಅದು ಸರಿ, ಅವರ ಮಾತುಗಳು ಸರಿ, ನಾವೆಲ್ಲ ಅದಕ್ಕೆ ತಲೆ ಬಾಗಬೇಕಾಗತ್ತೆ.
ಮುಖ್ಯಮಂತ್ರಿಗಳ ನಿವಾಸದಲ್ಲಿ ಅಹಿಂದ ನಾಯಕರ ಸಭೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಹಿಂದ ನಾಯಕರು ಮಾತ್ರವಲ್ಲ, ಬೇರೆ ನಾಯಕರು ಕೂಡ ಇದ್ದಾರೆ. ಬೆಂಗಳೂರಲ್ಲಿ ಶಾಸಕ as ponnanna ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸಿಎಂ ನಿವಾಸದ ಸಭೆಯಲ್ಲಿ ಕೃಷ್ಣ ಬೈರೇಗೌಡ ಹೇಳಿದ್ದಾರೆ, ಸಿಎಂ ನಿವಾಸಕ್ಕೆ ಮಂತ್ರಿಗಳು ಬರೋದು ಸಹಜ, ಇದರಲ್ಲಿ ವಿಶೇಷ ಅರ್ಥ ಬೇಡ ಅಂತ ponnanna ಮಾತನಾಡಿದ್ದಾರೆ.
ಕೃಷ್ಣ ಬೈರೇಗೌಡರು ಬಂದು ಹೋದರು, ಅವ್ರದ್ದು ಯಾವುದೋ ಕಾರ್ಯಕ್ರಮ ಇತ್ತು. ಶರಣಪ್ಪ ದರ್ಶನಪುರ ಬಂದು ಹೋದರು, ಅವ್ರದ್ದು ಯಾವುದೋ ಕಾರ್ಯಕ್ರಮ ಇತ್ತು. ಬೇರೆಯವರೆಲ್ಲ ಕಾರ್ಯಕ್ರಮ ಕೃಷ್ಣಕ್ಕೆ ಹೋಗಕ್ಕೆ ಬಂದು ಈಗ ಅಲ್ಲಿ ಹೋಗ್ತಾ ಇದ್ದಾರೆ. ಮತ್ತೆ ಸಂಪುಟ ಸಭೆ ಇದೆ, ಅದರಿಂದ ಮಂತ್ರಿಗಳು ಬರುವಂಥ ಸಹಜ ಅಲ್ಲ.
ಸರ್, ಡಿ ಕೆ ಪರವಾಗಿ ಒಕ್ಕಲಿಗ ಸ್ವಾಮೀಜಿಗಳು ಬ್ಯಾಟಿಂಗ್ ಮಾಡಿದ್ದಾರೆ. ಅವರಿಗೆ.
ಡಿ ಕೆ ಪರವಾಗಿ ನಿರ್ಮಲಾನಂದನಾಥ ಸ್ವಾಮೀಜಿಗಳು ಹೇಳಿಕೆ ಕೊಟ್ಟಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಸಮುದಾಯದ ಗುರುಗಳಿದ್ದಾರೆ, ಪೂಜ್ಯರಿದ್ದಾರೆ, ಶ್ರೀಗಳು ಅವರ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ ಅನ್ನೋದನ್ನ ponnanna ಮಾತನಾಡಿದ್ದಾರೆ.
ಸ್ವಾಮಿಗಳು ಕೂಡ ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ಗೆ ಕೊಡಬೇಕು, ಅವಕಾಶ ಕೊಡಬೇಕು ಎರಡು ವರ್ಷ ಅಂತೇಳಿ.
ಅವರ ಅವರ ಸಮ ಸಮುದಾಯದ ಗುರುಗಳವರು, ಪೂಜ್ಯರು, ಅವರ ಅನಿಸಿಕೆನ ಹಂಚ್ಕೊಂಡಿದ್ದಾರೆ ಅಷ್ಟೇ.
ಒಕ್ಕಲಿಗ ಸ್ವಾಮಿಗಳು ಕೂಡ ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ಗೆ ಕೊಡಬೇಕು, ಅವಕಾಶ ಕೊಡಬೇಕು ಎರಡು ವರ್ಷ ಅಂತೇಳಿ.
ಅವರ ಅವರ ಸಮ ಸಮುದಾಯದ ಗುರುಗಳವರು, ಪೂಜ್ಯರು, ಅವರ ಅನಿಸಿಕೆನ ಹಂಚ್ಕೊಂಡಿದ್ದಾರೆ ಅಷ್ಟೇ.
ಒಕ್ಕಲಿಗ ಸ್ವಾಮಿಗಳು ಕೂಡ ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ಗೆ ಕೊಡಬೇಕು, ಅವಕಾಶ ಕೊಡಬೇಕು ಎರಡು ವರ್ಷ ಅಂತೇಳಿ.
ಅವರ ಅವರ ಸಮ ಸಮುದಾಯದ ಗುರುಗಳವರು, ಪೂಜ್ಯರು, ಅವರ ಅನಿಸಿಕೆನ ಹಂಚ್ಕೊಂಡಿದ್ದಾರೆ ಅಷ್ಟೇ.
ಒಕ್ಕಲಿಗ ಸ್ವಾಮಿಗಳು ಕೂಡ ಹೇಳಿದ್ದಾರೆ ಡಿ ಕೆ.